ಯಾವುದೇ ಮಹತ್ವದ ಯೋಜನೆ ಪ್ರಸ್ತಾಪಿಸದ ಬಿಜೆಪಿ ಪ್ರಣಾಳಿಕೆ. ಈಡೇರದ ಹಳೆಯ ಪ್ರಣಾಳಿಕೆ ಅಂಶಗಳ ಯಥಾವತ್ ನಕಲು ಮಾಡಿದ ಬಿಜೆಪಿ. ಪ್ರಣಾಳಿಕೆಯಲ್ಲಿ ನಿರುದ್ಯೋಗ ಮತ್ತು ಬೆಲೆ ಏರಿಕೆ ವಿಚಾರ ಪ್ರಸ್ತಾಪವೇ ಇಲ್ಲ. ಕಳೆದ ಹತ್ತು ವರ್ಷಗಳ ಬಿಜೆಪಿ ಆಡಳಿತದ ಭಾರತ ಗಳಿಸಿದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚು. ನಿರುದ್ಯೋಗ, ಬಡತನ, ಆರ್ಥಿಕ ಸ್ಥಿತಿ, ಹಣದುಬ್ಬರ ಎಲ್ಲವೂ ಸಹ ಆರ್ಥಿಕ ತಜ್ಞರ ವರದಿ ಅಡಿಯಲ್ಲೇ ಸ್ವತಂತ್ರ ಪೂರ್ವ ಭಾರತದ ಸ್ಥಿತಿಯನ್ನ ನೆನಪಿಸ್ತಾ ಇದೆ. ಹೀಗಾಗಿಯೇ ಹಲವು ದಿನಗಳ ಹಿಂದೆ ಬಿಡುಗಡೆ ಆಗಿದ್ದ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಿಂತ ಬಿಜೆಪಿ ಏನನ್ನಾದರೂ ಹೊಸದು ಕೊಡಬಹುದು ಎಂಬ ನಿರೀಕ್ಷೆ ದೇಶದ ಜನರಲ್ಲಿ ಇತ್ತು. ಆದರೆ ಕಳೆದೆರಡು ದಿನಗಳ ಹಿಂದೆ ಆ ನಿರೀಕ್ಷೆಯು ಮಣ್ಣು ಪಾಲಾಗಿದೆ. ಚುನಾವಣೆಗೆ ಇನ್ನು ಬೆರಳೆಣಿಕೆಯ ದಿನಗಳು ಬಾಕಿ ಇರುವಾಗ ಬಿಜೆಪಿ ತನ್ನ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಈ ಹಿಂದೆ ಎರಡು ಅವಧಿಯಲ್ಲಿ ಪ್ರಸ್ತಾಪ ಮಾಡಿದ್ದ ಭರವಸೆಗಳಿಗಿಂತ ಈ ಬಾರಿಯ ಪ್ರಣಾಳಿಕೆ ಮಾತ್ರ ಬಿಜೆಪಿ ಪಕ್ಷದ ಬಗ್ಗೆ ದೇಶದ ಜನರಲ್ಲಿಯೂ ಯಾವುದೇ ಭರವಸೆ ಹುಟ್ಟದಂತೆ ಮಾಡಿದೆ. ವಿಶೇಷ ಎಂದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಬಿಜೆಪಿ ಪ್ರಣಾಳಿಕೆಯಲ್ಲಿ ಕಾಣೆಯಾದ ಎರಡು ಪದಗಳು ಎಂದರೆ ಉದ್ಯೋಗ ಸೃಷ್ಟಿ ಮತ್ತು ಬೆಲೆ ಏರಿಕೆ. ಚುನಾವಣೆಗೂ ಮುನ್ನವೇ ಸ್ವತಃ ಬಿಜೆಪಿ ಪಕ್ಷ ತನಗೆ ಉದ್ಯೋಗ ಸೃಷ್ಟಿ ಸಾಧ್ಯವಿಲ್ಲ ಹಾಗೂ ಬೆಲೆ ಏರಿಕೆ ನಿಯಂತ್ರಣ ಕೂಡ ಸಾಧ್ಯವಿಲ್ಲ ಎಂದು ತನ್ನ ಪ್ರಣಾಳಿಕೆಯ ಮೂಲಕ ಪರೋಕ್ಷವಾಗಿ ದೇಶದ ಜನತೆಗೆ ತಿಳಿಸಿದಂತಿದೆ. ಇರಲಿ, ಅಂದಹಾಗೆ ಬಿಜೆಪಿ ಪಕ್ಷವೇ ಬಿಡುಗಡೆ ಮಾಡಿರುವ ಪ್ರಣಾಳಿಕೆ ಬಗ್ಗೆ ಇಲ್ಲಿ ಪ್ರಮುಖ ಪ್ರಸ್ತಾಪ ಏಕೆಂದರೆ ಬಿಜೆಪಿ ದೇಶದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಆಡಳಿತ ನಡೆಸಿದ ಪಕ್ಷ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಭರಪೂರ ಭರವಸೆಗಳ ಕನಸು ಬಿತ್ತಿದ್ದ ಪಕ್ಷ. ಆದರೆ ಅದನ್ನ ಸಾಕಾರಗೊಳಿಸುವಲ್ಲಿ ಬಿಜೆಪಿ ಎಷ್ಟು ಪ್ರಯತ್ನ ಪಟ್ಟಿದೆ ಎಂಬುದು ಇಡೀ ರಾಷ್ಟ್ರವೇ ಎದುರು ನೋಡ್ತಾ ಇತ್ತು. ಆದರೆ ಭಾರತದ ಆರ್ಥಿಕ ಸ್ಥಿತಿ ಮೇಲೆತ್ತಲು, ಉದ್ಯೋಗ ಸೃಷ್ಟಿಸಲು, ಹಣದುಬ್ಬರ ನಿಯಂತ್ರಿಸಲು ಆ ಎರಡೂ ಪ್ರಣಾಳಿಕೆ ಅಂಶಗಳು ಸೋತಿವೆ ಎಂಬುದು ಬಟಾಬಯಲಾಗಿದೆ. ವರ್ಷಕ್ಕೆ ಎರಡು ಕೋಟಿಯ ಉದ್ಯೋಗ, ಬಡತನ ನಿಯಂತ್ರಣದ ಅಂಶಗಳು ಪ್ರಣಾಳಿಕೆಯಲ್ಲಿನ ಕೇವಲ ಅಕ್ಷರಗಳಾಗಿ ಅಷ್ಟೇ ಉಳಿದಿದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಬಿಜೆಪಿ ಪ್ರಣಾಳಿಕೆ ಬಗ್ಗೆ ಕಣ್ಣಾಡಿಸುವುದಾದರೆ ಕಳೆದೆರಡು ಅವಧಿಯಲ್ಲಿ ಬಂದ ಪ್ರಣಾಳಿಕೆಯ ಬಹುತೇಕ ನಕಲು ಎಂಬುದು ಸ್ಪಷ್ಟ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆಗಳ ಮುಕ್ಕಾಲು ಪಾಲು ಅಂಶಗಳು ಯಥಾವತ್ ಕಾಪಿಯಾಗಿದೆ. ಆದರೆ ಒಂದು ಬದಲಾವಣೆ ಎಂದರೆ ಎಲ್ಲಾ ಅಂಶಗಳು ತಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ಬಂದು ಈ ಪ್ರಣಾಳಿಕೆಯಲ್ಲಿ ಕೂತಿದೆ. ಅವುಗಳಲ್ಲಿ ನೋಡಬಹುದಾದ ಮುಖ್ಯವಾದ ಅಂಶಗಳೆಂದರೆ ಬಡವರಿಗೆ ಮೂರು ಕೋಟಿ ಮನೆಗಳ ನಿರ್ಮಾಣ, ಹತ್ತು ಕೋಟಿ ಮಹಿಳೆಯರಿಗೆ ಉದ್ಯೋಗ ಉದ್ಯಮ ಕುರಿತು ಕೌಶಲ್ಯ ತರಬೇತಿ, ಕೃಷಿ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವುದು, ಜಾಗತಿಕ ಉತ್ಪಾದನಾ ಕೇಂದ್ರ ರಚಿಸಲು ಸಿದ್ಧತೆ, ಅಯೋಧ್ಯೆಯ ಅಭಿವೃದ್ಧಿ, ಉದ್ಯೋಗ ಖಾತರಿ, ರೈತರಿಗೆ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಹಣ ವರ್ಗಾವಣೆ ಮುಂದುವರಿಕೆ, ಮುದ್ರಾ ಯೋಜನೆಯ ಸಾಲದಲ್ಲಿ ಏರಿಕೆ. ಒಂದರ್ಥದಲ್ಲಿ ಹೇಳೋದಾದ್ರೆ ಇವ್ಯಾವುವೂ ಬಿಜೆಪಿಯ ಹೊಸ ಘೋಷಣೆಗಳಲ್ಲ. ಹಳೆಯ ಘೋಷಣೆಗಳಿಗೆ ಸುಣ್ಣ ಬಣ್ಣ ಬಳಿದು ಹೊಸ ಹೆಸರು, ಹೊಸ ರೂಪ ಕೊಟ್ಟು ಘೋಷಿಸಲಾಗಿದೆ. ಇದರಲ್ಲಿ ಅಯೋಧ್ಯೆ ಅಭಿವೃದ್ಧಿ ಒಂದನ್ನ ಹೊರತುಪಡಿಸಿ ಯಾವ ಯೋಜನೆಗಳು ನೂರಕ್ಕೆ ನೂರರಷ್ಟು ಅನುಷ್ಠಾನ ಆಗಿಲ್ಲ ಎಂಬುದು ಸರ್ಕಾರದ ಅಂಕಿ ಅಂಶಗಳೇ ಸಾಬೀತುಪಡಿಸುತ್ತವೆ. ಸಾಧ್ಯವಾದರೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಅದರ ಮಾಹಿತಿ ಪಡೆಯಬಹುದು. ಇನ್ನು ಹೆಣ್ಣು ಮಕ್ಕಳ ಗುರಿಯಾಗಿಟ್ಟು ತಂದ ಯೋಜನೆಗಳಲ್ಲಿನ ಪ್ರಮುಖ ಅಂಶಗಳನ್ನ ಹೈಲೈಟ್ ಮಾಡಿ ನೋಡೋದಾದ್ರೆ, ಮಂಗಳಮುಖಿಯರಿಗೂ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಉಚಿತ ಚಿಕಿತ್ಸೆ, ಮೂರು ಕೋಟಿ ಲಖ್ಪತಿ ದೀದಿ ಮಾಡುವ ಗುರಿ, ಮಹಿಳಾ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ಭರವಸೆ, ಕ್ರೀಡೆಯಲ್ಲಿ ಸ್ತ್ರೀಯರ ಪ್ರಾತಿನಿಧ್ಯ ಹೆಚ್ಚಿಸಲು ಹೊಸ ಯೋಜನೆ. ಬಹುಶಃ ದೇಶದ ನಾಗರಿಕರು ಮರ್ತಿರ್ಲಿಕ್ಕಿಲ್ಲ, ಮಹಿಳಾ ಕುಸ್ತಿಪಟುಗಳು ಬಿಜೆಪಿ ಸಂಸದನಿಂದ ಆದ ಲೈಂಗಿಕ ದೌರ್ಜನ್ಯದ ವಿರುದ್ಧ ರಾಜಧಾನಿಯಲ್ಲಿ ತಿಂಗಳುಗಟ್ಟಲೆ ಧರಣಿ ಕೂತ್ರು. ಇಡೀ ದೇಶದ ಪ್ರಜ್ಞಾವಂತ ಸಮುದಾಯ ಇವರ ಪರವಾಗಿ ಬೆಂಬಲ ನೀಡಿದ್ರೆ ಪ್ರಧಾನಿ ಎನಿಸಿಕೊಂಡ ಮೋದಿ ಅವರ ಬಗ್ಗೆ ಒಂದು ಮಾತು ಆಡಲಿಲ್ಲ. ಇಡೀ ಸರ್ಕಾರದ ಆಡಳಿತ ವ್ಯವಸ್ಥೆ ಆ ಹೆಣ್ಣು ಮಕ್ಕಳ ಮೇಲೆಯೇ ಗೂಬೆ ಕೂರಿಸಲು ಪ್ರಯತ್ನಿಸಿತೇ ವಿನಃ ಕುಸ್ತಿಪಟುಗಳಿಗೆ ಕೊನೆಗೂ ನ್ಯಾಯ ಕೊಡಿಸಲಾಗಲಿಲ್ಲ. ಇದು ಯಾಕೆ ವಿವರಿಸಬೇಕಾಯಿತು ಅಂದ್ರೆ, ಮಹಿಳಾ ನ್ಯಾಯ, ಕ್ರೀಡೆಯಲ್ಲಿ ಮಹಿಳಾ ಪ್ರಾತಿನಿಧ್ಯ ಎಂಬ ಪ್ರಣಾಳಿಕೆ ಅಂಶದ ಹಿಂದೆ ಬೇರೆಯದೇ ಕತೆ ಹೊರಹಾಕ್ತಾ ಇದೆ. ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ದೂರದೃಷ್ಟಿ ಮತ್ತು ಕ್ರಿಯಾಯೋಜನೆಯನ್ನ ಸ್ಪಷ್ಟಪಡಿಸದೆ ಅಸ್ಪಷ್ಟ ಭರವಸೆಯನ್ನ ತೆಗೆದುಕೊಂಡಿದೆ. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ ಮೂರರಂದೇ ತನ್ನ ಪ್ರಣಾಳಿಕೆಯ ಅಂಶಗಳನ್ನ ಸಿದ್ಧಪಡಿಸಿಕೊಂಡಿದ್ದರೆ, ಬಿಜೆಪಿ ಮಾತ್ರ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಮಾರ್ಚ್ ಮೂವತ್ತರಂದು ಪ್ರಣಾಳಿಕೆಗೆ ಸಮಿತಿಯನ್ನ ರಚಿಸಿತು ಮತ್ತು ಎರಡು ವಾರಗಳಿಗಿಂತ ಕಡಿಮೆ ಅವಧಿಯಲ್ಲಿ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಮತ್ತೊಮ್ಮೆ ಅಂತಹ ಮಹತ್ವಾಕಾಂಕ್ಷಿ ಯೋಜನೆ ಯಾವುದೂ ಇಲ್ಲದೆ ಪೇಲವ ಎನಿಸುವ ಪ್ರಣಾಳಿಕೆ ಕೇವಲ ಬಿಜೆಪಿಯ ಹಳಸಲು ಅಂಶಗಳನ್ನೇ ಒಳಗೊಂಡಿದೆ ಎಂಬುದು ಸ್ಪಷ್ಟ. ಬಿಜೆಪಿ ಪ್ರಣಾಳಿಕೆಯು ಉಜ್ವಲ ಯೋಜನೆ, ತ್ರಿವಳಿ ತಲಾಕ್ ಮತ್ತು ಶೌಚಾಲಯಗಳನ್ನ ಮಹಿಳೆಯರ ಸಬಲೀಕರಣದ ಅಂಶವಾಗಿ ಪ್ರಸ್ತುತಪಡಿಸಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಯಾವುದೇ ನಗರದಲ್ಲಿ ಯಾವುದೇ ಪ್ರಮುಖ ಭಯೋತ್ಪಾದಕ ದಾಳಿಗಳು ನಡೆದಿಲ್ಲ ಎಂದು ಬಿಜೆಪಿ ಹೇಳ್ತಾ ಇದೆ. ಆದರೆ ಪುಲ್ವಾಮಾ ದಾಳಿ ಮತ್ತು ನಲವತ್ತು ಸಿಆರ್ಪಿಎಫ್ ಯೋಧರ ಹುತಾತ್ಮತೆ, ಪಠಾಣ್ಕೋಟ್ನ ವಾಯುನೆಲೆಯ ಮೇಲೆ ಆದ ದಾಳಿ, ಉರಿ ಸೇನಾ ಪ್ರಧಾನ ಕಚೇರಿ ಮೇಲಿನ ದಾಳಿಯನ್ನ ನಾವು ನೆನಪಿಸಿಕೊಳ್ಬೇಕಾಗಿದೆ. ಇದಲ್ಲದೆ ಮಣಿಪುರದ ಹಿಂಸಾಚಾರ, ಚೀನಾದಿಂದ ಭಾರತದ ಭೂಭಾಗದ ಅತಿಕ್ರಮಣ ಸೇರಿದಂತೆ ಪ್ರಮುಖ ವಿಷಯಗಳಿಗೆ ಪರಿಹಾರದ ಬಗ್ಗೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಯಾವುದೇ ಅಂಶಗಳನ್ನ ಉಲ್ಲೇಖಿಸಿಲ್ಲ. ಹೀಗಿರುವಾಗ ಬಿಜೆಪಿ ಪ್ರಸ್ತುತಪಡಿಸಿದ ಯಾವ ಅಂಶಗಳೂ ಸಹ ಅಷ್ಟು ಮಹತ್ವದ್ದು ಇಲ್ಲ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬಂದ ಅಂಶ. ಅಷ್ಟೇ ಅಲ್ಲದೆ ಬಿಜೆಪಿ ಕೂಡ ಎಲ್ಲೂ ತನ್ನ ಪ್ರಣಾಳಿಕೆಯನ್ನ ಮುಂದಿಟ್ಟುಕೊಂಡು ಅದರ ಅಂಶಗಳನ್ನ ಮುಂದಿಟ್ಟು ಚುನಾವಣೆ ಭಾಷಣ, ಮತಯಾಚನೆ ನಡೆಸುತ್ತಿಲ್ಲ ಎಂಬುದು ಸ್ಪಷ್ಟ. ತಮ್ಮ ಹೇಳಿಕೆ ಮೇಲೆಯೇ ತಮಗೆ ನಂಬಿಕೆ ಇಲ್ಲ ಎಂಬಷ್ಟರ ಮಟ್ಟಿಗೆ ಬಿಜೆಪಿ ಚುನಾವಣಾ ಪ್ರಚಾರ ಹಿಂದೆಂದಿಗಿಂತಲೂ ತೀರಾ ಸಪ್ಪೆ ಎನಿಸಿದೆ.